ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಾಡಪ್ರಭು ಕೆಂಪೇಗೌಡರ ಸೇವಾ ಸಮಿತಿ ಲಗ್ಗೆರೆಯಿಂದ ಇಂದು ಬೆಳಗ್ಗೆ 9 ಗಂಟೆಗೆ ಲಗ್ಗೆರೆ ಬ್ರಿಡ್ಜ್ ಕೃಷ್ಣ ಭವನದ ಮುಂಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ಲಗ್ಗೆರೆ ನಾರಾಯಣಸ್ವಾಮಿಯವರು ಹಾಗೂ ಸಮಿತಿ ಅಧ್ಯಕ್ಷರಾದ ಸಿದ್ದೇಗೌಡರು, ಮಂಜುಳಾ ನಾರಾಯಣಸ್ವಾಮಿ, ಹನುಮಂತರಾಯಪ್ಪ, ಗೋಪಾಲಯ್ಯ ಹಾಗೂ ಸ್ಥಳೀಯ ಮುಖಂಡರು ಭಾಗಿಯಾಗಿದ್ದರು.
ಇವಾಗ ಆಫ್ ಮಾಡ್ಬಿಡಪ್ಪ.
ಓಂ ತದೇವ ಲಗ್ನಂ ದೇವ ತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ದೈವಬಲಂ ತು ದೇವ ತದೇವ ಲಗ್ನಂ ಸುದಿನಂ ತು ದೇವ ತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ದೈವಬಲಂ ತು ದೇವ ಲಕ್ಷ್ಮೀಪತೆ ವಾಣೀಪತೆ ಪತೆ.
ಇಲ್ಲಿ ಕೊಡ್ರಿ ಕೊಡ್ರಿ, ಇಲ್ಲಿ ಕೊಡ್ರಿ.
ಕೆಲಸ ಕಾರ್ಯಗಳು ಆದಷ್ಟು ಬೇಗ ನಿವಾರಣೆ ಆಗಲಿ, ಅನುಕೂಲಗಳಾಗಲಿ ಭಗವಂತ ಅಂತೇಳಿ ಮಹಾಗಣಪತಿನ ನಿಮ್ಮ ನಿಮ್ಮ ಮನೆ ದೇವ್ರನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, kempegowda ರ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ರೀತಿ ಒಳ್ಳೇದಾಗಲಿ ಭಗವಂತ ಅಂತೇಳಿ ಸಂಕಲ್ಪ ಮಾಡ್ಕೊಳ್ಳಿ. ಓಂ ಶಿವ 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 ಶಿವತಮಾರಸಸ್ತಸ್ಯ ಭಾಜಯತೇನಃ ಉಷತೇರಿದ ವಾಸ್ತೋ ಮಹಾಗಣಪತಿ ಸ್ವಾಮಿ ದೇವತಾ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಪಾದ್ಯರ್ಘ್ಯಾಚಮನಂ ಸಮರ್ಪಯಾಮಿ. ಸ್ವಾಮಿ ದೇವತಾ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಪಾದ್ಯರ್ಘ್ಯ ಆಚಮನಂ ಸಮರ್ಪಯಾಮಿ. ಅನುಗ್ರಹಾರ್ಥಂ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಪುಷ್ಪಾಂಜಲಿಂ ಸಮರ್ಪಯಾಮಿ. ದಿವ್ಯಾ ಧೂಪಮಾಗ್ರಾಪಯಾಮಿ. ಸೃಜನರ ಪೋರೇವನೆ ತ್ರಿಜಗವಂದಿತನ ಸರಸಿಜನಾಭ ಶ್ರೀ ಪುರಂದರ ವಿಠಲನ ಸರಸಿಜನಾಭ ಶ್ರೀ ಪುರಂದರ ವಿಠಲನ ನಿರುತಧಿ ನೆನೆವಂತೆ ನೀ ದಯ ಮಾಡು, ನಿರುತಧಿ ನೆನೆವಂತೆ ನೀ ದಯ ಮಾಡು. ಆಯುಸ್ತೇಜೋ ದದಾತಿ. ಕರ್ಪೂರ ಗೌರಂ ಕರುಣಾವತರಾಜನಂ ದರ್ಶಯಾಮಿ. ನಿರಾಜನಾಂತರ ಆಚಮನಿಯಂ ಸಮರ್ಪಯಾಮಿ. ಪ್ರತ್ಯಕ್ಷಾದಿ ಕರ್ಪೂರಾಧಿಮಂಗೇ. ಎಲ್ಲರೂ ಹೂವು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಶಿವಸಾಂಭಜೇ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹದೇವ. ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾ ಧ್ರುವಂ. ಕುಲದೇವತಾ ಇಷ್ಟದೇವತಾ ಭಾಗ್ಯದೇವತಾ ಯಶೋ ದೇವತಾಯೇ ನಮಃ. ಆಶೀರ್ವಾದ ಸಿದ್ಧಿರಸ್ತು.
ಧಾರಯಾಮಿ ಹರಿದ್ರಾ ಕುಂಕುಮ ಚೂರ್ಣಂ ಸಮರ್ಪಯಾಮಿ. ನಾನಾವಿಧಂತೆ ಪರಿಮಳ ಪತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ನಾನಾವಿಧಂತೆ ಪರಿಮಳ ಪತ್ರಪುಷ್ಪಾಂಜಲಿಂ ದೂರ್ವಾ ಮಹಾದಿವ್ಯಾ ಧೂಪಮಹಾಗ್ರಾಪಯಾಮಿ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೇ ನೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾ ಧ್ರುವಂ.
ಸ್ವಲ್ಪ ಹಾಕ್ಬಿಡ್ರಿ, ಹೋಗಮ್ಮ.
ಭಾಗ್ಯದೇವತಾಯೇ ನಮಃ. ಕುಲದೇವತಾ ಕೃಪಾ ಆಶೀರ್ವಾದ ಕುಲದೇವತಾ.
ನಿನ್ನೆ ಹೇಳಿದ್ರು ಮಾಡಿದ್ದು ನಾನು.
ನಮ್ಮ ನಾಯಕರು, ನಮ್ಮ ಹೆಮ್ಮೆ. ಹಂಗೆ ಮುಂದಕ್ಕೆ ದೇವ್ರದು ಅಧ್ಯಕ್ಷರಾದಂತ ಎಲ್ಲ ಕುತ್ಕೊಬಿಡ್ರಿ, ಒಬ್ಬೊಬ್ರಿಗೆ ಹಾಕ್ತಾರೆ. ಆ ಹನುಮಂತರಾಯಪ್ಪಣ್ಣವ್ರಿಗೆ, ನಮ್ಮ ನಾಯಕರು ಅವ್ರಿಗೆ ಈ ಒಂದು kempegowda ರ ಕಾರ್ಯಕ್ರಮಕ್ಕೆ, ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ BDA ಸದಸ್ಯರಾದಂತ ಪುಟ್ಸ್ವಾಮಿ, ಹಾಗೆ ಸೀನಣ್ಣ ನಮ್ಮ ಮಾಜಿ ಕಾರ್ಪೊರೇಟರ್ ಬಂದು ಶುಭ ಹಾರೈಸಿದಂತ ನಮ್ಮೆಲ್ಲ ಗಣ್ಯರಿಗೆ ಧನ್ಯವಾದಗಳು. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷ ಹತ್ರ ಹೋಗ್ಬೇಕು ಅಂತ ನಾವು ಮಾತಾಡ್ಕೊಂಡಿದ್ವಿ, ನಾವು ಗೌಡ್ರು, ನಮ್ಮ ಜಿಲ್ಲಾಧ್ಯಕ್ಷ ಹನುಮಂತರಾಯನವರು ಈ ಒಂದು ಎಲ್ಲರೂ ಸಹ ನೀಡ್ತಾ ಇದ್ದಾರೆ. ಹಾಗೆ ನಮ್ಗೆ ಮುಂದಿನ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ, ಬಡ ವಿದ್ಯಾರ್ಥಿಗಳು ಸಹಾಯ ಮಾಡ್ಲಿಕ್ಕೆ, ದೊಡ್ಡದಾದ ಕಾರ್ಯಕ್ರಮ ಮಾಡ್ಲಿಕ್ಕೆ ನಿಮ್ಮ
ತುಂಬಾ ಹಳೇದು.
ಅನ್ಸೂಯಕ್ಕ ಇತ್ರಲ್ಲ ಇಲ್ಲಿ.
ಇವತ್ತು ನಮ್ಮ ಲಗ್ಗೆರೆಯ ಭಾಗದಲ್ಲಿ ನಾಡಪ್ರಭು kempegowda ರ ಕಂಚಿನ ಪ್ರತಿಮೆಯನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಈ ಭಾಗದ ಒಂದು ಪ್ರಮುಖರು ಸೇರಿ ಒಂದು ತೀರ್ಮಾನ ಮಾಡಿ ಒಂದು ಟ್ರಸ್ಟನ್ನು ಮಾಡಿದ್ದೀವಿ. ಆ ಟ್ರಸ್ಟ್ ಮುಖಾಂತರ ಇಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ನಾಡಪ್ರಭು kempegowda ರು, ಈಗ ನಾವೊಂದು ಒಕ್ಕಲಿಗ ಸಮುದಾಯ ಅಂತೇಳಿ ನಾವು ಮಾಡ್ದೋ, ಆದರೆ ನಾನು ಹೇಳ್ತೀನಿ kempegowda ರು ಎಲ್ಲ ಸಮುದಾಯದ ನಾಯಕರು, ಎಲ್ಲ ಸಮುದಾಯಕ್ಕೂ ಸಹ ಇಲ್ಲಿ ನಮ್ಮ ಬೆಂಗಳೂರಿಗೆ ಪಿತಾಮಹ ಅವರು. ನಾವೆಲ್ಲ ಯಾಕೆಂದರೆ ಹೊರಗಡೆಯಿಂದ ಬಂದು ಜೀವನ ಕಟ್ಕೊಂಡು ಇಲ್ಲಿ ನಮ್ಮ ಬದುಕನ್ನು ಕಟ್ಕೊಂಡಿದ್ದೀವಿ. ಈ ಬದುಕನ್ನು ಕಟ್ಕೊಳ್ಳಲ್ಲಿ ಪ್ರಮುಖವಾದ ಪಾತ್ರವನ್ನು kempegowda ರು ಈ ಹಿಂದೆನೇ 500 ವರ್ಷಗಳ ಹಿಂದೆನೇ ಕೊಟ್ಟಿದ್ದಾರೆ. ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು, ಅವ್ರದ್ದೊಂದು ಪ್ರತಿಮೆಯನ್ನು ಇಲ್ಲಿ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಆಸೆ ಆಗಿತ್ತು. ಅದನ್ನು ನಮ್ಮ ಟ್ರಸ್ಟ್ನ ಎಲ್ಲ ಸದಸ್ಯರು ಸೇರಿ ಇವತ್ತು ಈ ಕಾರ್ಯವನ್ನು ಇವತ್ತು ಗುದ್ಲಿ ಪೂಜೆ ಮಾಡ್ಕೊಂಡಿದ್ದೀವಿ. ಒಂದು ಉತ್ತಮವಾದಂಥ ಒಂದು ಪ್ರತಿಮೆ ಇಲ್ಲಿ ಬರುತ್ತೆ. ರಿಂಗ್ ರೋಡ್ ಇದೆ, ರಿಂಗ್ ರೋಡ್ಗೆ ಅತಿ ಎತ್ತರದಲ್ಲಿ ಎಲ್ಲರೂ ನೋಡುವಂಥ ಲಗ್ಗೆರೆಗೆ ಒಂದು ಹೆಗ್ಗುರುತು, ಏನು ಒಂದು ಹೆಜ್ಜೆ ಗುರುತು ಅಂತ ಹೇಳ್ತೇವಲ್ಲ, ಅದನ್ನು ಲಗ್ಗೆರೆಯಲ್ಲಿ ಖಂಡಿತವಾಗ್ಲೂ ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ನಾನು ಸಹ ಸೇರಿಕೊಂಡು ಮಾಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಆಗುತ್ತೆ, ಮುಗಿಸ್ತೀವಿ.
ಸರ್, ಎಷ್ಟು ತಿಂಗಳಲ್ಲಿ ಕಾಮಗಾರಿ, ಎಷ್ಟು ವೆಚ್ಚದಲ್ಲಿ ನಿರ್ಮಾಣ ಆಗ್ತದೆ ಸರ್?
1 ಕೋಟಿ ರೂಪಾಯಿ ಅಂದಾಜು ವೆಚ್ಚ ಈಗ ಅನ್ಕೊಂಡಿದ್ದೀವಿ, ಅದು ಜಾಸ್ತಿನೂ ಆಗ್ಬೋದು.
ಸಮುದಾಯದಲ್ಲಿ ಏನು ಹೇಳ್ತೀರಾ ಸರ್?
ಫಂಡ್ಸ್ ಈಗಾಗಲೇ ಸಾಕಷ್ಟು ಫಂಡನ್ನು ದಾನಿಗಳು ಕೊಟ್ಟಿದ್ದಾರೆ. ಇವತ್ತು ಸಹ ನಮ್ಮ ಹನುಮಂತರಾಯಪ್ಪ 10 ಲಕ್ಷವನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ನಾರಾಯಣ ಸ್ವಾಮಿ ಅವರು 5 ಲಕ್ಷ ಕೊಡ್ತೀನಿ, ಮತ್ತೆ ಆಮೇಲೆ 5 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಈ ಸಂಸ್ಥೆಯ ಖಜಾಂಚಿ ಆಗಿದ್ದಾರೆ. ಅದೇ ರೀತಿ ಇನ್ನು ಮುನಿಗಂಗಪ್ಪನವರು ಈ ಭಾಗದ ಜಮೀನ್ದಾರರು, ಅವರು ಸಹ ಒಂದು ದೊಡ್ಡ ಮೊತ್ತದ ವೈಯಕ್ತಿಕ ಫಂಡ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಹಿಂದೆ ಒಂದು ನಮ್ಮ ಸಮುದಾಯದ ಟ್ರಸ್ಟ್ ಇತ್ತು, ಅದರಲ್ಲಿ ಒಂದಷ್ಟು ಹಣ ಇದೆ ಬ್ಯಾಂಕಲ್ಲಿ, ಆ ಹಣವನ್ನು ಸಹ ಈ ಒಂದು kempegowda ಸೇವಾ ಟ್ರಸ್ಟ್ಗೆ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ನಾವು ಫಂಡ್ ಯಾವುದೇ ರೀತಿಯ ಕೊರತೆ ಇಲ್ಲ, ಸರ್ಕಾರವನ್ನು ಅವಲಂಬಿಸಲ್ಲ ನಾವು. ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಖಂಡಿತ ತಗೋತೀವಿ, ಆದರೆ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗಿ ಏನು ಇದನ್ನ ಪ್ರತಿಮೆ ನಿರ್ಮಾಣ ಮಾಡೋಕೆ ಹೋಗಿಲ್ಲ. ಅದು ಒಂದು ಉತ್ತಮವಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಅಚ್ಚುಕಟ್ಟಾದ ಒಂದು ಸುಂದರವಾದಂಥ ಒಂದು ಪ್ರತಿಮೆ ಇಲ್ಲಿ ಆಗುತ್ತೆ.
ಸರ್, ಈ ಭಾಗ
ಸರಿ, ನಾವು ಜಾತ್ಯತೀತವಾಗಿ ನಾವು ಮಾಡೋಣ, ಸಮುದಾಯ ಒಕ್ಕಲಿಗ, ಆದರೆ ಎಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ನಾವೊಂದು 25 ಜನ ಕಮಿಟಿ ಸದಸ್ಯರಿದ್ದೀವಿ. ಹಿಂದೆ ಒಂದು 2-3 ಬಾರಿ ಇದು ಆಲೆ ಇಲ್ಲಿ ಪೂಜೆ ಆಗಿತ್ತು. ಏನು ಈ ಕ್ಷೇತ್ರದಲ್ಲಿ ನಾಟಕಕಾರ ನಮ್ಮ ಮುನಿರತ್ನ ಇದ್ರಲ್ಲ, ಅವರು ಸಹ ಪೂಜೆ ಮಾಡಿಸಿದ್ರು. ನಾನು ಆ ಭಾಗದಲ್ಲಿದ್ದೆ. ಆದರೆ ಅವರು ನಾಟಕ ಆಡ್ಕೊಂಡು ಪೂಜೆ ಮಾಡಿದ್ರೆ ಹೊರತು ಇಲ್ಲಿ ಪ್ರತಿಮೆಯನ್ನು ನಿರ್ಮಾಣ ಮಾಡಲಿಕ್ಕೆ ಯಾವುದೇ ರೀತಿಯ ಪ್ರಯತ್ನ ಮಾಡಲಿಲ್ಲ ಅವರು. ಹಾಗಾಗಿ ಆ ಒಂದು ಆಯಪ್ಪ ನಾಟಕ ಆಡಿದಾನೆ ಅಂತ ನಾವೆಲ್ಲ ಗೊತ್ತಾದ್ಮೇಲೆ ನಾವು ನಾರಾಯಣ ಸ್ವಾಮಿ ಅವರೇ ಮತ್ತು ಎಲ್ಲ ನಮ್ಮ ಸಮುದಾಯದ ಮುಖಂಡರನ್ನ ಸೇರಿಸಿ ಮಾತಾಡಿ ಒಂದು ಟ್ರಸ್ಟನ್ನು ರಿಜಿಸ್ಟರ್ ಮಾಡಿ ಈ ಒಂದು ನಿರ್ಮಾಣಕ್ಕೆ ಒಂದು ದೃಢ ನಿರ್ಧಾರವನ್ನು ತಗೊಂಡಿದ್ವಿ. 2 ಅಡಿ ಗೋಪುರ ಇರುತ್ತೆ, ಗೋಪುರದ ಮೇಲೆ kempegowda ದು 12.5 ಅಡಿ ಪ್ರತಿಮೆ.
ಓಕೆ ಸರ್, ಹೇಳಿ ಸರ್, ಇವತ್ತು
ಇವತ್ತು ಲಗ್ಗೆರೆಯ ಶುಭ ದಿನ. ನಾಡಪ್ರಭು kempegowda ರ ಕಟ್ಟಿದಂಥ ನಾಡಲ್ಲಿ ನಾವೆಲ್ಲ ಸಹ ಬಂದು ಬದುಕನ್ನು ಕಟ್ಕೊಂಡಿದ್ದೀವಿ. ಈ ಊರಿನ ಹಿರಿಯರಾದಂಥ ಅಂದಾನಪ್ಪನವರು, ಮುನಗಂಗಪ್ಪನವರು, ಲಕ್ಷ್ಮೀಕಾಂತ್ ರೆಡ್ಡಿಯವರ ಜೊತೆಗೆ ನಾವೆಲ್ಲ ಏನು ಬಂದು ಇಲ್ಲಿ ನೆಲೆಯನ್ನು ಕಂಡುಕೊಂಡಿದ್ದೀವಿ. ಎಲ್ಲರ ಒಂದು ಸಹಕಾರ ಪಡೆದು ಭಾಳ ದೊಡ್ಡ ಮಟ್ಟದಲ್ಲಿ kempegowda ರ ಪ್ರತಿಮೆಯನ್ನು ಮಾಡೋ ಜೊತೆಗೆ kempegowda ರ ಧ್ಯೇಯೋದ್ದೇಶಗಳನ್ನು ಯುವ ಜನತೆಗೆ ತಿಳಿಸ್ಬೇಕು ಅಂತೇಳಿ ನಾವೆಲ್ಲ ಸಮಿತಿಯ ಸಾಕಷ್ಟು ಸಭೆಗಳನ್ನು ಮಾಡಿಕೊಂಡು ಈಗಾಗಲೇ ನಮಗೊಂದು 75 ಲಕ್ಷಕ್ಕೂ ಹೆಚ್ಚಿಗೆ ಕಲೆಕ್ಷನ್ ಆಗಿದೆ 4-5 ದಿವಸದಲ್ಲಿ. ಹಾಗೆ ಇನ್ನೂ ಒಂದು 75 ಲಕ್ಷವಷ್ಟು ಹಣ ಬರ್ತಕ್ಕಂಥ ಭರವಸೆಯನ್ನು ಸಹ ಈ ಒಂದು 4-5 ದಿವಸದಲ್ಲಿ ಸಿಕ್ಕಿದೆ. ಏಕೆ ಅಂದರೆ ಒಂದು ಬದ್ಧತೆ ಇದೆ, ಪಾರದರ್ಶಕತೆ ಇದೆ. ಸಿದ್ದೇಗೌಡರು ಇರ್ಬೋದು, ಅವ್ರ ಸಮಿತಿಯ ಅವ್ರ ನಾಯಕತ್ವದಲ್ಲಿ ಹೋಗ್ತಕ್ಕಂಥ ಎಲ್ಲ ಸದಸ್ಯರ ಮೇಲೆ ಇಲ್ಲಿನ ಜನರಿಗೆ, ಬಂಧುಗಳಿಗೆ ಜಾತ್ಯತೀತ ಬಗ್ಗೆ ಇರ್ತಕ್ಕಂಥ ನಂಬಿಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಆಗಲಿಕ್ಕೆ ಕಾರಣ ಆಗ್ತದೆ. ಒಂದೇನಂದ್ರೆ ಸುಮಾರು 550 ವರ್ಷಗಳ ಹಿಂದೆ kempegowda ರು ಬೆಂಗಳೂರು ಹೇಗಿರಬೇಕು ಅಂತ ಕನ್ಸ್ಕೊಂಡಿದ್ರು. ಬಟ್ ಇವತ್ತು ಆ ಥರ ಸಾಗ್ತಾ ಇಲ್ಲ. ಕೆರೆ ಕಟ್ಟೆಗಳನ್ನು ಹಾಗೆ ಉಳಿಸಿ ಡೆವಲಪ್ ಮಾಡೋಂಥ ಕೆಲಸವನ್ನು ಮಾಡಿದರು kempegowda ರು. ಇವತ್ತು ನಮ್ಮ ರಾಜಕೀಯ ನಾಯಕರು ಮಾಡಬೇಕಾಗಿದೆ. ಇವತ್ತು ನಾವು ಮಾರುಕಟ್ಟೆಗಳನ್ನು ನೋಡ್ತೀವಿ, ಚಿಕ್ಕಪೇಟೆ, ದೊಡ್ಡಪೇಟೆ, ನಗರಪೇಟೆ, ಸುಲ್ತಾನ್ಪೇಟೆ, ತಿಗಳರಪೇಟೆ, ರಾಗಿಪೇಟೆ, ಪ್ರತಿಯೊಂದು ಸಮುದಾಯವನ್ನ ಗುರುತಿಸಿ ಜಾತ್ಯತೀತವಾಗಿ ಅವ್ರಿಗೆ ಬದುಕು ಕಟ್ಕೊಡ್ತಕ್ಕಂಥ ಕೆಲಸವನ್ನೇನು kempegowda ರು ಮಾಡಿದರು. ಇವತ್ತು ನಮ್ಮ ಸಮಿತಿಯು ಸಹ ನಾವು ಸಮಾನ ಮನಸ್ಕರು ಸೇರಿದ್ದೀವಿ. ಎಲ್ಲ ಪಕ್ಷದ ಮುಖಂಡರು, ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರು, ಸಮಾಜ ಸೇವಕರು, ಎಲ್ಲ ರೀತಿಯ ಗಣ್ಯರನ್ನ ಈ ಒಂದು ಸಮಿತಿಗೆ ಸೇರಿಸ್ಕೊಂಡು ಮುಂದಿನ ದಿನದಲ್ಲಿ ಭಾಗದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥದ್ದು, ಹಾಸ್ಪಿಟ್ಲು ಇನ್ನೊಂದು ಸಮಸ್ಯೆಗಳು ಬಂದರೆ ಸಹಾಯ ಮಾಡ್ತಕ್ಕಂಥದ್ದು, ಯಾರ ಮೇಲಾದರೂ ಅನ್ಯಾಯವಾದಂಥ ದೌರ್ಜನ್ಯಗಳನ್ನು ನಡೆದ್ರೆ ಅವ್ರ ಪರವಾಗಿ ನಿಲ್ತಕ್ಕಂಥದ್ದು, ಸಮಾಜದ ಕೊಳಕನ್ನು ತೊಳಿತಕ್ಕಂಥದ್ದು, ಸಮಾಜಕ್ಕೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಕ್ಕಂಥದ್ದು, ಹೀಗೆ ಸಾಕಾಗಷ್ಟು ಜನರ ಕಣ್ಣೀರನ್ನು ಒರೆಸಲಿಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಈ ಸಮಿತಿಯಲ್ಲಿ ಅದನ್ನೆಲ್ಲವನ್ನ ಮಾಡಬೇಕು ಅಂತೇಳಿ ಎಲ್ಲ ಸಮಿತಿಯ ಸದಸ್ಯರು ಬಲಿಷ್ಠವಾಗಿರುವಂಥವ್ರು. ಯಾರು ಸಮಿತಿಯಿಂದ ನಮಗೆ ಒಂದು 4 ಲಕ್ಷ ಬೇಡಪ್ಪ ಬೇಕು, ಅದರಿಂದ ಏನು ಉಳಿಸ್ಕೊಳ್ಳೋಣಂತಲ್ಲ, 40 ಲಕ್ಷ ಬೇಕಾದ್ರೂ ನಾವು ಹಾಕ್ತೀವೇನಂತ ಶಕ್ತಿ ಇರೋಂಥವ್ರು ಇದ್ದೀವಿ. ಆಮೇಲೆ ಸಮಾಜದ ಬಗ್ಗೆ ಕಾಳಜಿ ಇರೋಂಥವ್ರು ಈ ಸಮಿತಿಯಲ್ಲಿ ಇದ್ದೀವಿ. ಸೊ ಹಂಗಾಗಿ ಈ ಸಮಿತಿಯನ್ನ ನಾವು ಬೆಂಗಳೂರು ಈ ಭಾಗದಲ್ಲಿ ದೊಡ್ಡ ಮಟ್ಟಕ್ಕೆ ಮಾಡೋ ಜೊತೆಗೆ ಸಮಾಜಕ್ಕೆ ಉಪಯೋಗ ಆಗೋ ನಿಟ್ಟಿನಲ್ಲಿ kempegowda ರ ಧ್ಯೇಯೋದ್ದೇಶಗಳೇನಿತ್ತು ಅದು ಸಮಾಜಕ್ಕೆ ಮುಟ್ಟೋ ನಿಟ್ಟಿನಲ್ಲಿ ನಾಡಪ್ರಭುವನ್ನ ವಿಚಾರಧಾರೆಗಳನ್ನ ಯುವಕರಿಗೆ ತಲುಪಿಸೋ ನಿಟ್ಟಿನಲ್ಲಿ ಈ ಸಮಿತಿ ಕೆಲಸ ಮಾಡುತ್ತೆ. ಹಾಗಾಗಿ ಏನಿವತ್ತು ನಮ್ಮೆಲ್ಲ ಗೆಳೆಯರು ನಾವು ಏನು ಸಮಿತಿಯನ್ನ ಕಟ್ಟಿದ್ದೀವಿ, ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಕಷ್ಟ ಸುಖ ನೋವುಗಳು ಬರ್ಬೋದು, ಎಲ್ಲವನ್ನು ನಮ್ಮಲ್ಲೇ ಇಟ್ಟು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.